ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋದ ವಿಡಿಯೋದಲ್ಲಿ ನಿಮಗೆ ಸೊಳ್ಳೆಗಳು ಮತ್ತು ನೊಣಗಳು ಅದ್ರ ಬಗ್ಗೆ ನಾನು ತಿಳಿದಿರೋಷ್ಟು ಮಾಹಿತಿನ ನಿಮಗೆ ತಿಳಿಸಿದ್ದೆ. ಈ ವಿಡಿಯೋ ಮುಖಾಂತರ ನಿಮಗೆ ಹಸುಗಳಲ್ಲಿ ಅತಿ ಹೆಚ್ಚು ಕಂಡು ಬರುವ ಉಣ್ಣೆಗಳ ಬಗ್ಗೆ ನಾನು ತಿಳಿದಿರೋಷ್ಟು ಮಾಹಿತಿನ ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ಹಸುಗಳಲ್ಲಿ ಅತಿ ಹೆಚ್ಚು ನೋಡಿರ್ತೀರ, ಉಣ್ಣೆಗಳು ಕೆಚ್ಚಲ ಹತ್ರ ಮತ್ತು ತೊಡೆ ಹತ್ರ ಮತ್ತು ಕತ್ತ ಹತ್ರ ಅತಿ ಹೆಚ್ಚು ಉಣ್ಣೆಗಳು ಕಂಡು ಬರ್ತವೆ. ಆ ಉಣ್ಣೆಗಳು ಹಸುಗಳದ್ದು ರಕ್ತನ ಹಿಂಡ್ಕೋತವೆ ಮತ್ತು ಹಾಲನ್ನು ಕೂಡ ಹಿಂಡ್ಕೋತವೆ. ಅದರಿಂದ ಹಸುಗಳು ಆದಷ್ಟು ವೀಕ್ ಆಗ್ತವೆ ಮತ್ತು ಹಾಲಿನ ಪ್ರಮಾಣ ಕೂಡ ತುಂಬ ಕಮ್ಮಿ ಆಗುತ್ತೆ ಮತ್ತು ಕಾಯಿಲೆನೂ ಕೂಡ ತುಂಬ ಹೆಚ್ಚಾಗತ್ತೆ. ಅದರಿಂದ ಹಸುಗಳಿಗೆ ಹೇಗೆ ಉಣ್ಣೆಗಳಿಂದ ರಕ್ಷಿಸುವುದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಹಸುನ ನಾನು ತಗೊಂಡು ಬಂದಾಗ ಅತಿ ಹೆಚ್ಚು ಉಣ್ಣೆಗಳಿದ್ವು. ಈ ಹಸುದಲ್ಲಿ ಉಣ್ಣೆಗಳು ಜಾಸ್ತಿ ಕಂಡುಬರೋದೇ ಇಲ್ಲಿ ನೋಡ್ಕೊಳ್ಳಿ, ಈ ಜಾಗದಲ್ಲಿ ಉಣ್ಣೆಗಳು ಕಂಡುಬರ್ತವೆ ನಿಮಗೆ ಅತಿ ಜಾಸ್ತಿ. ಅಂದರೆ ನನ್ನ ಹಸುಗಳಲ್ಲಿ ನೋಡ್ಕೊಳ್ಳಿ, ಒಂದು ಕೂಡ ಉಣ್ಣೆ ಇಲ್ಲ. ಹೊಟ್ಟೆ ಕೆಳಗಡೆ ಎಲ್ಲ ಉಣ್ಣೆಗಳಿರ್ತವೆ. ನೋಡ್ಕೊಳ್ಳಿ, ನನ್ನ ಹಸುಗಳಿಗೆ ಒಂದು ಕೂಡ ಉಣ್ಣೆಗಳಿಲ್ಲ. ಈ ಹಸುಗೂ ನೋಡ್ಕೊಳ್ಳಿ, ಒಂದು ಕೂಡ ಉಣ್ಣೆಗಳು ನಿಮಗೆ ಕಾಣಿಸಲ್ಲ. ನಂದು ಕ್ಯಾಮ್ರಾ ಒಂದು ಸ್ವಲ್ಪ ಕ್ಲಿಯರಿಟಿ ಇಲ್ಲ, ಆದರೂ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಒಂದು ಕೂಡ ಉಣ್ಣೆಗಳಾಗಲಿ ನೊಣಗಳಾಗಲಿ ನೋಡ್ಕೊಳ್ಳಿ, ಮೈ ಮೇಲೆ ನೊಣಗಳಾಗಲಿ ಸೊಳ್ಳೆಗಳಾಗಲಿ ಕಾಣಿಸ್ಕೊಳ್ಳಲ್ಲ ನಿಮಗೆ. ಈ ಹಸುಗಳ ಮೇಲೂ ನೋಡ್ಕೊಳ್ಳಿ, ನೊಣ ಆಗಲಿ ಉಣ್ಣೆಗಳಾಗಲಿ ಒಂದು ಕಾಣಿಸ್ಕೊಳ್ಳಲ್ಲ. ನನ್ನ ಹಸುಗಳಿಗೆ ಸೊಳ್ಳೆಗಳಾಗಲಿ ನೊಣಗಳಾಗಲಿ ಉಣ್ಣೆಗಳಾಗಲಿ ಒಂದು ಕೂಡ ಇಲ್ಲ. ಅಂದರೆ ನನ್ನ ಹಸು ಫಾರ್ಮು ಆದಷ್ಟು ನಾನು ತುಂಬಾ ಕ್ಲೀನ್ ಇಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಹಸುಗಳನ್ನೂ ಕೂಡ ಆದಷ್ಟು ಕ್ಲೀನ್ ಇಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಂದರೆ ಹಸುಗಳಿಗೆ 3 ದಿನಕ್ಕೆ ಒಂದು ಸತಿ ಕ್ಲೀನಾಗಿ ಸ್ನಾನ ಮಾಡಿಸ್ಬಿಡ್ತೀನಿ. ಶೆಡ್ ಅಂತೂ ದಿನ ತೊಳ್ಬಿಡ್ತೀನಿ. ಅಂದರೆ ನೀರಿಂದ ಜಸ್ಟ್ ತೊಳಿತೀನಿ. 2 ದಿನಕ್ಕೋ 3 ದಿನಕ್ಕೋ ಬ್ಲೀಚಿಂಗ್ ಪೌಡ್ರ್ ಹಾಕಿ ಕ್ಲೀನಾಗಿ ಮ್ಯಾಟ್ಸ್ಗಳೆಲ್ಲ ಕ್ಲೀನಾಗಿ ತೊಳಿತೀನಿ. ಅದರಿಂದ ನನ್ನ ಹಸು ಫಾರ್ಮ್ನಲ್ಲಿ ನೊಣಗಳಾಗಲಿ ಸೊಳ್ಳೆಗಳಾಗಲಿ ಉಣ್ಣೆಗಳಾಗಲಿ ಆದಷ್ಟು ಕಮ್ಮಿ ಇವೆ. ಮತ್ತು ಆದಷ್ಟು ನೀವು ಹಸು ಫಾರ್ಮ್ನ ಎಷ್ಟು ಕ್ಲೀನಾಗಿಡ್ತೀರಾ ಅಷ್ಟು ಕಾಯಿಲೆನೂ ಕೂಡ ಬರಲ್ಲ ಹಸುಗಳಿಗೆ, ಆರೋಗ್ಯವಾಗಿ ಹಸುಗಳು ಇರ್ತವೆ. ಬನ್ನಿ ಈಗ ನನ್ನ ಹಸುಗಳಿಗೆ ನಾನು ಏನು ಉಣ್ಣೆಗಳಿಗೆ ಔಷಧಿನ ಯೂಸ್ ಮಾಡ್ತೀನಿ ಅದನ್ನು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಸೋಪ್ನೇ ನಾನು ಯೂಸ್ ಮಾಡೋದು. ಈ ಸೋಪ್ ಹೆಸರು ಬಂದು tik out ಅಂತ ಈ ಸೋಪ್ ಹೆಸರು. ಇದು ಎಮ್ಮೆಗಳು, ನಾಯಿಗಳು, ಹಸುಗಳಿಗೆ ಯೂಸ್ ಮಾಡ್ಬೋದು. ಇದ್ರ ಮೇಲೇನೆ ಮೆನ್ಷನ್ ಐತೆ ಉಣ್ಣೆಗಳಿಗೆ ಮತ್ತೆ ಏನ್ಗಳಿಗೆ ಯಾವ ಸೋಪ್ನ ಯೂಸ್ ಮಾಡೋದು. ನಾನು ಈ ಸೋಪ್ನ ತಗೊಂಡು ಬಂದಿದ್ದು ನೊಣಗಳಿಗೆ, ಸೊಳ್ಳೆಗಳಿಗಂತ ಈ ಸೋಪ್ನ ನಾನು ತಗೊಂಡು ಬಂದಿದ್ದು. ಬಟ್ ಇದು ಬೆಸ್ಟ್ ಯೂಸ್ ಆಗಿದ್ದು ನನಗೆ ಉಣ್ಣೆಗಳಿಗೆ ಮತ್ತು ಏನ್ಗಳಿಗೆ. ಬೆಸ್ಟ್ ರಿಸಲ್ಟ್ ಸಿಕ್ಕಿದ್ದು ನನಗೆ ಉಣ್ಣೆಗಳಿಗೆ ಮತ್ತು ಏನ್ಗಳಿಗೆ. ಇದರಿಂದ ನೊಣಗಳನ್ನು ಕೂಡ ಕೂರಲ್ಲ ಮತ್ತು ಸೊಳ್ಳೆಗಳನ್ನು ಕೂಡ ಅತಿಯಾಗಿ ಕಮ್ಮಿ ಆಗ್ತವೆ. ಬಟ್ ಉಣ್ಣೆಗಳು ಏನ್ಗಳು ಆದಷ್ಟು ತುಂಬಾನೇ ಕಮ್ಮಿ ಆಗ್ಬಿಡ್ತವೆ. ಅಂದರೆ ಒಂದು ಇದ್ದಂಗೆ ತುಂಬಾನೇ ಕಮ್ಮಿ ಆಗುತ್ತೆ. ಈ ಸೋಪ್ನ ನೀವು ವಾರಕ್ಕೆ 2 ಸತಿ ಯೂಸ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ಅಂದರೆ ನನ್ನ ಹಸುಗಳಿಗೆ ನಾನು ವಾರಕ್ಕೆ 2 ಸತಿನೇ ಸ್ನಾನ ಮಾಡಿಸೋದು. ಅಂದರೆ 3 ದಿನಕ್ಕೆ ಒಂದು ಸತಿ ಸ್ನಾನ ಮಾಡಿಸ್ತೀನಿ. ಅದರಿಂದ ನನಗೆ ಬೆಸ್ಟು ರಿಸಲ್ಟ್ ಸಿಕ್ಕೈತೆ ಈ ಸೋಪಿಂದ. ತುಂಬ ಚೆನ್ನಾಗೈತೆ ಸೋಪು.
ಬನ್ನಿ, ಈಗ ನಿಮಗೆ ಹೇಗೆ ಆ ಸೋಪ್ನ ಯೂಸ್ ಮಾಡೋದನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಸೋಪು ನಾನು ಆದಷ್ಟು ಯೂಸ್ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಭಾಗನೇ ಉಳಿದಿರೋದು ಈ ಸೋಪು. ಬನ್ನಿ, ಇದು ನೋಡೋಕ್ಕೆ ಅರ್ಶಿನ ಕಲರ್ ಇರುತ್ತೆ, 75 ಗ್ರಾಮ್ ಇರುತ್ತೆ. ನಾನು 75 ಗ್ರಾಮ್ದಲ್ಲಿ ಯೂಸ್ ಮಾಡಿ ಜಸ್ಟ್ ಒಂದು 20 ಗ್ರಾಮ್ ಉಳ್ದೈತೆ ಅಷ್ಟೇ. ಈಗ ಬನ್ನಿ, ನಿಮಗೆ ಇದು ಸೋಪು ಹೇಗೆ ಯೂಸ್ ಮಾಡೋದನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಕೆಲವೊಬ್ರು ಈ ಸೋಪಿಂದನೇ ಹಸುಗಳನ್ನ ವಾಶ್ ಮಾಡ್ತಾರೆ, ಮೈಗೆಲ್ಲ ಇದನ್ನೇ ಹಚ್ಚಿ ಸ್ನಾನ ಮಾಡಿಸ್ತಾರೆ. ಬಟ್ ನಾನು ಆ ಥರ ಯೂಸ್ ಮಾಡಲ್ಲ. ಕೆಲವೊಬ್ರು ಅವ್ರಿಗೆ ಹೆಂಗೆ ಅನ್ಸುತ್ತೆ ಹಂಗಂಗೆ ಯೂಸ್ ಮಾಡ್ತಾರೆ ಈ ಸೋಪ್ನ. ಬಟ್ ನನ್ನ ಪ್ರಕಾರ ನಾನು ಈ ಸೋಪ್ನ ಈ ಥರ ಯೂಸ್ ಮಾಡ್ತೀನಿ. ಅರ್ಸನ್ ಸೋಪಿಂದ ಹಸುನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಬಿಡ್ತೀನಿ. ಮೈ ಮೇಲೆ ತೊಪ್ಪೆ ಗಿಪ್ಪೆ ಏನೂ ಇರಲ್ಲ. ಆಮೇಲೆ ಒದ್ದೆ ಇರುತ್ತೆ ಹಸು, ಒದ್ದೆ ಇರೋ ಟೈಮಲ್ಲಿ ಈ ಸೋಪ್ನ ನಾನು ಜಸ್ಟ್ ಈ ಥರ ಸಾರಿಸ್ಬಿಟ್ರೆ ನೊರ ನೊರ ಬರುತ್ತೆ. ಆಮೇಲೆ ಫ್ಯಾನ್ನ ಆನ್ ಮಾಡಿಬಿಡ್ತೀನಿ. ಫ್ಯಾನ್ ಆನ್ ಮಾಡೋದ್ರಿಂದ ನೊರ ಎಲ್ಲ ಒಣಗ್ಬಿಡುತ್ತೆ. ಆಗ ಅದ್ರದ್ದು ಸ್ಮೆಲ್ಲು, ಸೋಪಿಂದು ಸ್ಮೆಲ್ಲು ಹಂಗೆ ಇರುತ್ತೆ. ಆವಾಗ ಅದು ಸೊಳ್ಳೆಗಳಾಗಲಿ ನೊಣಗಳಾಗಲಿ ಆದಷ್ಟು ಕೂರಲ್ಲ, ಉಣ್ಣೆಗಳನ್ನೂ ನೊರಯಿಂದನೇ ಸತ್ತೋಯ್ತವೆ, ಎಲ್ಲ ಏನ್ಗಳನ್ನು ಕೂಡ ಸತ್ತೋಯ್ತವೆ. ಅವಾಗ ನಾನು 3 ದಿನ ಗಂಟ ಅದ್ರದ್ದು ಪವರ್ ಹಾಗೆ ಇರುತ್ತೆ. ಹಸುಗಳ ಮೇಲೆ ನೀರನ್ನು ಹಾಕಲ್ಲ, ಮತ್ತೆ ವಾಶ್ನು ಮಾಡಲ್ಲ. ಅದರಿಂದ ಆ ನೊರದ್ದು ಪವರ್ ಹಾಗೆ ಇರುತ್ತೆ. ಆಮೇಲೆ 3 ದಿನ ಆದಮೇಲೆ ತಿರ್ಗಾ ಹಸುಗಳನ್ನ ತೊಳೆದು ಈ ಸೋಪ್ನ ಹಂಗೆ ಯಾವ ಇರುತ್ತೆ ಆ ಟೈಮಲ್ಲಿ ತಿರ್ಗಾ ಹಚ್ಬಿಡ್ತೀನಿ. ಆದ್ರಿಂದ ಉಣ್ಣೆಗಳಾಗಲಿ ಏನ್ಗಳಾಗಲಿ ನನ್ನ ಹಸುಗಳಲ್ಲಿ ಆದಷ್ಟು ಕಮ್ಮಿಗಳಿವೆ. ಈ ಉಣ್ಣೆಗಳು, ಸೊಳ್ಳೆಗಳು, ಏನ್ಗಳು, ನೊಣಗಳು ಆದಷ್ಟು ಈ ಹಸುಗಳದ್ದು ರಕ್ತನ ಹಿಂಡ್ಕೋತವೆ. ಅದರಿಂದ ಆದಷ್ಟು ಈ ಸೋಪ್ನ ಬಳಸಕ್ ಪ್ರಯತ್ನ ಮಾಡಿ. ಆದಷ್ಟು ಇದರಿಂದ ಉಣ್ಣೆಗಳಂತೂ ಏನ್ಗಳಂತೂ ಸತ್ತೋಯ್ತವೆ, ಒಂದು ಕೂಡ ನಿಮ್ಮ ಹಸುಗಳಲ್ಲಿ ಕಾಣಿಸಲ್ಲ. ಜಸ್ಟ್ ಇದನ್ನ ನೀವು ಒಂದು ವಾರದಲ್ಲೇ ಯೂಸ್ ಮಾಡಿ ನೋಡಿ, ಆದಷ್ಟು ರಿಸಲ್ಟ್ ತುಂಬಾನೇ ಚೆನ್ನಾಗಿ ಸಿಗತ್ತೆ. ನನ್ ತಿಳಿದಿರಷ್ಟು ಮಾಹಿತಿನ, ನಾನು ತಿಳಿದಿರಷ್ಟು ಈ ಸೋಪಿನ ಬಗ್ಗೆನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ರಿಸಲ್ಟು ಚೆನ್ನಾಗೈತಾ ಇಲ್ವೋ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ ಮಾಡಿ. ಅದರಿಂದ ನನಗೆ ಇನ್ನೂ ಛಲ ಬರುತ್ತೆ, ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಮಾಡೋಕ್ಕೆ ತುಂಬಾ ಪ್ರಯತ್ನ ಮಾಡ್ತೀನಿ. ಮತ್ತು ನಿಮ್ಮೆಲ್ಲರ ರೈತನ ಮಗಂದು YouTube channel Kote farmer ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡನ್ನೂ ಕೂಡ ಇಷ್ಟ ಆಗಿದ್ರೆ ಜಸ್ಟ್ ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ.